ಇವತ್ತಿನ ಕ್ಲಾಸಿನಲ್ಲಿ ನಾವು ಕಲ್ಯಾಣಿ ಚಾಲುಕ್ಯರ ಅತ್ಯಂತ ಶ್ರೇಷ್ಠ ದೊರೆಯಾದ ಆರನೆಯ ವಿಕ್ರಮಾದಿತ್ಯನ ಜೀವನ ಮತ್ತು ಸಾಧನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಪ್ರಶ್ನೆಯನ್ನು ನಿಮಗೆ ಹತ್ತು ಮಾರ್ಕ್ಸ್ಗೆ ಕೇಳುತ್ತಾನೆ, ಇಲ್ಲಪ್ಪ ಅಂದ್ರೆ ಹದಿನೈದು ಮಾರ್ಕ್ಸ್ಗೆ ಕೇಳೋ ಚಾನ್ಸ್ ಇರುತ್ತದೆ. ಆರನೇ ವಿಕ್ರಮಾದಿತ್ಯನ ಜೀವನ ಮತ್ತು ಸೈನಿಕ ಸಾಧನೆಗಳನ್ನು ವಿವರಿಸಿ ಎಂದು ಪ್ರಶ್ನೆಯನ್ನು ಕೇಳಿದಾಗ ಮೊದಲು ನೀವು ಪೀಠಿಕೆಯಿಂದ ಪ್ರಾರಂಭಿಸಬೇಕು. ಪೀಠಿಕೆ. ಆರನೇ ವಿಕ್ರಮಾದಿತ್ಯ ಕಲ್ಯಾಣಿ ಚಾಲುಕ್ಯರ ಅತ್ಯಂತ ಶ್ರೇಷ್ಠ ದೊರೆಯಾಗಿದ್ದು, ಈತನು ಸಾವಿರದ ಎಪ್ಪತ್ತಾರರಿಂದ ಹನ್ನೊಂದು ನೂರ ಇಪ್ಪತ್ತಾರರವರೆಗೆ ಆಳ್ವಿಕೆ ಮಾಡಿದನು. ಆರಂಭದ ಜೀವನ ಕಾಲಾವಧಿ ಸಾವಿರದ ಎಪ್ಪತ್ತಾರರಿಂದ ಹನ್ನೊಂದು ನೂರ ಇಪ್ಪತ್ತಾರರವರೆಗೆ ಈತ ಆಳ್ವಿಕೆಯನ್ನು ಮಾಡ್ತಾನೆ. ತಂದೆ ಇಮ್ಮಡಿ ಸೋಮೇಶ್ವರ, ಕಲ್ಯಾಣಿ ಚಾಲುಕ್ಯರ ಅತ್ಯಂತ ಶ್ರೇಷ್ಠ ದೊರೆ ಆರನೇ ವಿಕ್ರಮಾದಿತ್ಯ. ಬಿರುದುಗಳು ಯಾವ್ಯಾವುದು ಅಂದರೆ ಪೆರಮಾಡಿ ದೇವ, ವಿಕ್ರಮಾಂಕ, ತ್ರಿಭುವನಮಲ್ಲ ಈತನಿಗೆ ಇರುವ ಪ್ರಮುಖ ಬಿರುದುಗಳು. ವಿಕ್ರಮಶಕೆಯನ್ನು ಪ್ರಾರಂಭಿಸಿದ್ದು ಆರನೇ ವಿಕ್ರಮಾದಿತ್ಯ ಸಾವಿರದ ಎಪ್ಪತ್ತಾರರಲ್ಲಿ ಅಧಿಕಾರಕ್ಕೆ ಬಂದ ನಿಮಿತ್ತವಾಗಿ ಸಾವಿರದ ಎಪ್ಪತ್ತಾರರನ್ನು ನಾವು ವಿಕ್ರಮಶಕೆಯ ಪ್ರಾರಂಭ ಅಂತ ಕರಿತೇವೆ. ಈತ ತನ್ನ ತಂದೆಯ ಕಾಲದಲ್ಲಿ ಅನೇಕ ಪ್ರಾಂತ್ಯಗಳಿಗೆ ಪ್ರಾಂತ್ಯಾಧಿಕಾರಿಯಾಗಿ ಆಳ್ವಿಕೆ ಮಾಡಿದ್ದ ಅನುಭವ ಈತನಿಗೆ ಇತ್ತು. ಅಂಥ ಪ್ರಮುಖ ಪ್ರಾಂತ್ಯಗಳು ಯಾವ್ಯಾವುದು ಅಂದರೆ ಗಂಗವಾಡಿ ತೊಂಬತ್ತಾರು ಸಾವಿರ, ಬನವಾಸಿ ಹನ್ ಹನ್ನೆರಡು ಸಾವಿರ, ನೊಳಂಬಾವಾಡಿ ಮೂವತ್ತೆರಡು ಸಾವಿರ, ಸಿಂಧವಾಡಿ ಈ ಮುಂತಾದ ಪ್ರಾಂತ್ಯಗಳಿಗೆ ಈತ ಪ್ರಾಂತ್ಯಾಧಿಕಾರಿಯಾಗಿ ಆಡಳಿತ ಮಾಡಿದ ಅನುಭವ ಆರನೇ ವಿಕ್ರಮಾದಿತ್ಯನಿಗೆ ಇರುತ್ತದೆ. ನೆಕ್ಸ್ಟ್, ಆರನೇ ವಿಕ್ರಮಾದಿತ್ಯನ ಸಿಂಹಾಸನ ರೋಹಣ. ಆರನೇ ವಿಕ್ರಮಾದಿತ್ಯನು ಸಾವಿರದ ಎಪ್ಪತ್ತಾರರಲ್ಲಿ ಕಲ್ಯಾಣಿ ಚಾಲುಕ್ಯರ ದೊರೆಯಾಗಿ ಅಥವಾ ರಾಜನಾಗಿ ಪಟ್ಟಾಧಿಕಾರವನ್ನು ಹೊಂದುತ್ತಾನೆ. ಸಾವಿರದ ಎಪ್ಪತ್ತಾರರಲ್ಲಿಯೇ ವಿಕ್ರಮಶಕೆ ಪ್ರಾರಂಭವಾಗುತ್ತದೆ.
ಇನ್ನು ಆರನೇ ವಿಕ್ರಮಾದಿತ್ಯನ ಸೈನಿಕ ಸಾಧನೆಗಳು: ಒಂದನೇದು ಪಾರಮಾರರ ಮೇಲೆ ದಾಳಿ, ಎರಡನೇದು ಜಯಸಿಂಹನ ಬಂಡಾಯ, ಮೂರನೇದು ಉತ್ತರದ ದಿಗ್ವಿಜಯಗಳು, ನಾಲ್ಕನೇದು ಚೋಳರ ಮೇಲಿನ ದಿಗ್ವಿಜಯ, ಐದನೇದು ಹೊಯ್ಸಳರ ಮೇಲಿನ ದಾಳಿ, ಆರನೇದು ದಕ್ಷಿಣ ರಾಜ್ಯಗಳ ಮೇಲೆ ದಾಳಿ, ಏಳನೇದು ಸಾಮ್ರಾಜ್ಯದ ವಿಸ್ತಾರ. ಮೊದಲನೆಯ ದಾಳಿಯ ವಿವರಣೆ. ಆರನೇ ವಿಕ್ರಮಾದಿತ್ಯ ಪಾರಮಾರರ ಮೇಲೆ ಮೂರು ಬಾರಿ ದಾಳಿಯನ್ನು ಮಾಡಿದನು. ಮೊದಲನೆಯ ದಾಳಿಯಲ್ಲಿ ಉದಯಾದಿತ್ಯನನ್ನು ಸಾವಿರದ ಎಪ್ಪತ್ತೇಳರಲ್ಲಿ ಸೋಲಿಸಿದನು. ಎರಡನೆಯ ದಾಳಿಯಲ್ಲಿ ದಾರಾನಾಥನನ್ನು ಸಾವಿರದ ಎಂಬತ್ತೆಂಟರಲ್ಲಿ ಸೋಲಿಸುತ್ತಾನೆ. ಮೂರನೆಯ ದಾಳಿಯಲ್ಲಿ ಜಜ್ಜಂಗಿಯನ್ನು ಸಾವಿರದ ತೊಂಬತ್ತೇಳರಲ್ಲಿ ಸೋಲಿಸಿದನು ಮತ್ತು ಉದಯಾದಿತ್ಯನ ಇನ್ನೊಬ್ಬ ಮಗನಾದ ಜಗದೇವನನ್ನು ಪಾರಮಾರರ ರಾಜನನ್ನಾಗಿ ಮಾಡಿ ಅಲ್ಲಿ ಒಂದು ವಿಜಯ ಸ್ತಂಭವನ್ನು ಸ್ಥಾಪಿಸಿದನು ಎಂದು ರಾಯಬಾಗ ಶಾಸನವು ಹೇಳುತ್ತದೆ. ಇನ್ನು ಜಯಸಿಂಹನ ಬಂಡಾಯ. ಜಯಸಿಂಹ ಮತ್ತು ಆರನೇ ವಿಕ್ರಮಾದಿತ್ಯ ಇಬ್ಬರು ಸೋದರ ಸಂಬಂಧಿಗಳು. ಜಯಸಿಂಹನು ಅತೃಪ್ತಿಗೊಂಡು ತನ್ನ ಅಣ್ಣನಾದ ಆರನೇ ವಿಕ್ರಮಾದಿತ್ಯನ ವಿರುದ್ಧ ದಂಗೆ ಎದ್ದು ಆರನೇ ವಿಕ್ರಮಾದಿತ್ಯನನ್ನು ಸೋಲಿಸಲು ಶಿಲಾಹಾರದ ಭೋಜ, ಆಳಪರ ದೊರೆ ನಾಗವರ್ಮ ಮತ್ತು ಚೋಳ ದೊರೆಯರ ಬೆಂಬಲದೊಂದಿಗೆ ಒಂದು ಸ್ವತಂತ್ರ ಸೈನ್ಯವನ್ನು ಕಟ್ಟಿಕೊಂಡು ಆರನೇ ವಿಕ್ರಮಾದಿತ್ಯನ ವಿರುದ್ಧ ದಂಗೆ ಎದ್ದನು. ಈ ಒಕ್ಕೂಟ ಸೈನ್ಯವನ್ನು ಆರನೇ ವಿಕ್ರಮಾದಿತ್ಯ ಸಮರ್ಥವಾಗಿ ಎದುರಿಸಿ ಜಯಸಿಂಹನನ್ನು ಸೋಲಿಸಿದನು. ಜೊತೆಗೆ ಸೋತ ಜಯಸಿಂಹನನ್ನು ಪುನಃ ವೆಂಗಿ ಪ್ರಾಂತ್ಯದ ಆಡಳಿತಗಾರನನ್ನಾಗಿ ನೇಮಿಸಿದನು. ಇನ್ನು ಆರನೇ ವಿಕ್ರಮಾದಿತ್ಯನ ಉತ್ತರ ಭಾರತದ ದಾಳಿಗಳು ಅಥವಾ ಉತ್ತರ ಭಾರತದ ದಿಗ್ವಿಜಯಗಳು. ಆರನೇ ವಿಕ್ರಮಾದಿತ್ಯನು ಉತ್ತರ ಭಾರತದ ಮೇಲೆ ದಾಳಿ ಮಾಡಿ ಗುರ್ಜರರನ್ನ, ಕಲ್ಚೂರಿಯ ಕಲ್ಚೂರಿಗಳನ್ನು, ತ್ರಿಪುರಿಯ ಕರ್ಣನನ್ನು ಸೋಲಿಸಿದ್ದನು. ಅವರಿಂದ ಸೋಲಿಸಿ ಅವರಿಂದ ಕಪ್ಪು ಕಾಣಿಕೆಯನ್ನು ಪಡೆದು ತನ್ನ ಸಾಮಂತ ದೊರೆಗಳನ್ನಾಗಿ ಮಾಡಿಕೊಂಡನು. ಅಲ್ಲದೆ ಅಂಗ, ವಂಗ, ಕಳಿಂಗ, ಪಾಂಚಾಲ, ಸೌರಾಷ್ಟ್ರ, ಲಾಟ, ಸಿಂಧು, ಮಾಳ್ವ, ವರಟ ಚೋಳರನ್ನು ಸೋಲಿಸಿದನೆಂದು ಆತನ ಕಾಲದ ಶಾಸನಗಳು ತಿಳಿಸುತ್ತವೆ. ಇದು ಆರನೇ ವಿಕ್ರಮಾದಿತ್ಯನ ಉತ್ತರ ಭಾರತದ ದಿಗ್ವಿಜಯಗಳು. ನಂತರ ಚೋಳರ ಮೇಲಿನ ದಾಳಿ. ಆರನೇ ವಿಕ್ರಮಾದಿತ್ಯ ಚೋಳರ ಮೇಲೆ ಸಾವಿರದ ಎಂಬತ್ತೈದರಲ್ಲಿ ದಾಳಿ ಮಾಡಿ ಕಂಚಿ ಮತ್ತು ತಂಜಾವೂರುಗಳನ್ನು ವಶಪಡಿಸಿಕೊಂಡನು. ಪುನಃ ಸಾವಿರದ ತೊಂಬತ್ಮೂರರಲ್ಲಿ ಚೋಳರ ಮೇಲೆ ದಾಳಿ ಮಾಡಿ ವೆಂಗಿಯನ್ನು ವಶಪಡಿಸಿಕೊಂಡಿರುತ್ತಾನೆ. ಆದರೆ ಸಾವಿರದ ತೊಂಬತ್ತೊಂಬತ್ತರಲ್ಲಿ ಚೋಳರ ದೊರೆಯಾದ ಕುಲೋತ್ತುಂಗನು ಆರನೇ ವಿಕ್ರಮಾದಿತ್ಯನ ಮೇಲೆ ದಾಳಿ ಮಾಡಿ ವೆಂಗಿಯನ್ನು ಪುನಃ ವಶಪಡಿಸಿಕೊಳ್ಳುತ್ತಾನೆ. ಈ ಕಾರಣದಿಂದ ಆರನೇ ವಿಕ್ರಮಾದಿತ್ಯ ಚೋಳರ ಮೇಲೆ ಪುನಃ ದಾಳಿ ಮಾಡಿ ಅವರನ್ನು ಸೋಲಿಸಿ ವೆಂಗಿಯನ್ನು ಪುನಃ ವಶಪಡಿಸಿಕೊಂಡನು. ಐದನೇ ದಾಳಿ ಹೊಯ್ಸಳರ ಮೇಲಿನ ದಾಳಿ. ಹೊಯ್ಸಳರು ಮೂಲತಃ ಕಲ್ಯಾಣಿ ಚಾಲುಕ್ಯರ ಸಾಮಂತ ದೊರೆಗಳಾಗಿರುತ್ತಾರೆ. ಆದರೆ ಒಂದನೇ ಬಲ್ಲಾಳನ ಕಾಲದಲ್ಲಿ ಬಲ್ಲಾಳನು ಕಲ್ಯಾಣಿ ಚಾಲುಕ್ಯರಿಂದ ಸ್ವತಂತ್ರನಾಗಲು ಬಯಸಿ ವಿಫಲನಾಗುತ್ತಾನೆ. ಬಲ್ಲಾಳನ ನಂತರ ಹೊಯ್ಸಳರ ಪ್ರಸಿದ್ಧ ದೊರೆಯಾದ ವಿಷ್ಣುವರ್ಧನನು ಅಧಿಕಾರಕ್ಕೆ ಬರುತ್ತಾನೆ. ವಿಷ್ಣುವರ್ಧನನು ಕೂಡ ಕಲ್ಯಾಣಿ ಚಾಲುಕ್ಯರಿಂದ ಸ್ವತಂತ್ರವನ್ನು ಬಯಸಿ ನೊಳಂಬಾಡಿಯನ್ನು ಜಯಿಸಿ ತುಂಗಭದ್ರಾ ನದಿಯನ್ನು ದಾಟಿ ಹನ್ನೊಂದು ನೂರ ಹದಿನೆಂಟರಲ್ಲಿ ಕಣ್ಣೇಗಾಲ್ ಕದನದಲ್ಲಿ ಆರನೇ ವಿಕ್ರಮಾದಿತ್ಯನ ಸೈನ್ಯವನ್ನು ಸೋಲಿಸಿದನು. ಇದರಿಂದ ಕುಪಿತನಾದ ಆರನೇ ವಿಕ್ರಮಾದಿತ್ಯ ಹೊಯ್ಸಳರನ್ನು ಸೋಲಿಸಲು ಇಮ್ಮಡಿಯ ಅಚುಗಿಯನ್ನು ಕಳುಹಿಸಿದನು. ಈ ಇಮ್ಮಡಿಯ ಅಚುಗಿಯು ಹೊಯ್ಸಳರ ಸೈನ್ಯವನ್ನು ಹನ್ನೊಂದು ನೂರ ಇಪ್ಪತ್ತೆರಡರಲ್ಲಿ ಹಲಸೂರು ಮತ್ತು ಹೊಸ ಹೊಸಬೀಡು ಎಂಬ ಕದನದಲ್ಲಿ ಸಂಪೂರ್ಣವಾಗಿ ಸೋಲಿಸಿ ಸೋಲಿಸಿದನು ಸಂಪೂರ್ಣವಾಗಿ ಸೋಲಿಸಿದನು. ಹೀಗಾಗಿ ವಿಷ್ಣುವರ್ಧನನು ಆರನೇ ವಿಕ್ರಮಾದಿತ್ಯನ ಸಾಮಂತನಾಗಿ ಮುಂದುವರಿಯಬೇಕಾಯಿತು. ಇನ್ನು ದಕ್ಷಿಣ ರಾಜ್ಯಗಳ ಮೇಲೆ ದಾಳಿ. ಆರನೇ ವಿಕ್ರಮಾದಿತ್ಯನು ದಕ್ಷಿಣ ರಾಜ್ಯಗಳ ಮೇಲೆ ದಾಳಿ ಮಾಡಿ ದಕ್ಷಿಣ ರಾಜ್ಯಗಳಾದ ಆಳಪರು, ಗೋವಾ ಕದಂಬರರು, ಕೊಂಕಣದ ಮೌರ್ಯರು, ಹಾನಗಲ್ಲಿನ ಕದಂಬರರು, ಉಚ್ಚಂಗಿಯ ಪಾಂಡ್ಯರು, ಯಲಬುರ್ಗಿಯ ಸಿಂಧರು, ತೆಲಂಗಾಣದ ಕಾಕತೀಯರು, ದೇವಗಿರಿಯ ಶೇವಣರು ಮುಂತಾದ ದಕ್ಷಿಣ ರಾಜ್ಯಗಳ ಅರಸರನ್ನು ಸೋಲಿಸಿ ತನ್ನ ಸಾಮಂತ ದೊರೆಗಳನ್ನಾಗಿ ಮಾಡಿಕೊಂಡನು.
ಏಳನೇದು ಸಿಂಹಳದ ಅರಸನೊಂದಿಗೆ ಸ್ನೇಹ ಸಂಬಂಧ. ಆರನೇ ವಿಕ್ರಮಾದಿತ್ಯನು ಸಾವಿರದ ಎಂಬತ್ತ್ಮೂರರಲ್ಲಿ ಸಿಂಹಳದ ಅರಸ ವಿಜಯಬಾಹುವಿನ ಸಾಮ್ರಾಜ್ಯಕ್ಕೆ ತನ್ನ ರಾಯಭಾರಿಯನ್ನು ಕಳಿಸಿ ಆತನೊಂದಿಗೆ ಸ್ನೇಹ ಸಂಬಂಧವನ್ನು ಹೊಂದಿದ್ದನು ಎಂದು ಆತನ ಶಾಸನಗಳಿಂದ ನಮಗೆ ತಿಳಿದುಬರುತ್ತದೆ. ಇದು ಆರನೇ ವಿಕ್ರಮಾದಿತ್ಯನ ಶ್ರೀಲಂಕಾ ಅಥವಾ ಸಿಂಹಳದ ಜೊತೆಗಿನ ಸಂಬಂಧವಾಗಿತ್ತೆ. ಇನ್ನು ಆರನೇ ವಿಕ್ರಮಾದಿತ್ಯನ ಸಾಮ್ರಾಜ್ಯದ ವಿಸ್ತಾರ. ಆರನೇ ವಿಕ್ರಮಾದಿತ್ಯನ ಸಾಮ್ರಾಜ್ಯವು ಉತ್ತರದಲ್ಲಿ ನರ್ಮದಾ ನದಿಯಿಂದ ದಕ್ಷಿಣದಲ್ಲಿ ಹಾಸನ ತುಮಕೂರಿನವರೆಗೆ, ಪೂರ್ವದಲ್ಲಿ ಕಡಪಾದಿಂದ ಗೋದಾವರಿ ನದಿಯಿಂದ ಗೋದಾವರಿ ನದಿಯಿಂದ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರದವರೆಗೆ ಈತನ ಸಾಮ್ರಾಜ್ಯ ವಿಸ್ತಾರವಾಗಿತ್ತು. ಅಂದರೆ ಆರನೇ ವಿಕ್ರಮಾದಿತ್ಯನ ಸಾಮ್ರಾಜ್ಯವು ಉತ್ತರದಲ್ಲಿ ನರ್ಮದಾ ನದಿಯಿಂದ ಹಿಡಿದು ದಕ್ಷಿಣದ ಹಾಸನ ಮತ್ತು ತುಮಕೂರಿನವರೆಗೆ ಈತನ ಸಾಮ್ರಾಜ್ಯ ವಿಸ್ತಾರವಾಗಿತ್ತು. ಅದೇ ರೀತಿ ಪೂರ್ವದಲ್ಲಿ ಕಡಪಾದಿಂದ ಗೋದಾವರಿ ನದಿಯಿಂದ ಪಶ್ಚಿಮದ ಅರಬ್ಬಿ ಸಮುದ್ರದವರೆಗೆ ಈತನ ಸಾಮ್ರಾಜ್ಯವು ವಿಸ್ತಾರವಾಗಿತ್ತು. ಇದು ಆರನೇ ವಿಕ್ರಮಾದಿತ್ಯನ ಸೈನಿಕ ಸಾಧನೆಗಳ ವಿವರಣೆ ಆಗಿದೆ.